ಇಲ್ಲಿ ನಿಜಕ್ಕೂ ಕೂಡ ಒಂದು ಕ್ಷಣ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಈಗ ಶೂಗಳನ್ನೆಲ್ಲ ಹಾಗೂ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ಈಗ ರೆಡಿ ಆಗ್ತಿದ್ದಾನೆ. ಹೌದು, ಇನ್ನೊಂದು ಕಡೆ ವರ್ತೂರ್ಗೂ ಕೂಡ ಇದನ್ನೇ ಹೇಳಿದ್ದಾರೆ. ವರ್ತೂರ್ ಮತ್ತು ಡ್ರೋನ್ ಪ್ರತಾಪ್ ಈ ಕೂಡಲೇ ಇಬ್ಬರು ರೆಡಿಯಾಗಿ ಗಾರ್ಡನ್ ಏರಿಯಾಗೆ ತಮ್ಮ ಬಟ್ಟೆ ಬ್ಯಾಗ್ಗಳನ್ನು ಎತ್ಕೊಂಡು ಬರಬೇಕು ಅಂತಲೂ ಕೂಡ ಬಿಗ್ ಬಾಸ್ ಹೇಳಿದ್ದಾರೆ ಅಂತ ಇಲ್ಲಿ ಕಾಣ್ತಾ ಇದೆ. ಅವರು ಬಟ್ಟೆ ಬ್ಯಾಗ್ನೆಲ್ಲ ರೆಡಿ ಮಾಡಿಕೊಂಡು ಶೂನೆಲ್ಲ ಹಾಕ್ಕೊಂಡು ನಂತರ ವರ್ತೂರ್ ಈ ಶೂ ನನಗೆ ಸೂಟ್ ಆಗುತ್ತಲ್ವಾ ಅಂತಲೂ ಕೂಡ ಹೇಳ್ತಾರೆ. ಬಾರಣ ಹೊರಗೆ ಹೋಗೋದಕ್ಕೆ ಯಾವ ಸೂಟ್ ಆದರೆ ಏನಂತೆ ಅಂತ ಹೇಳಿ ಪ್ರತಾಪ್ ಹೇಳೋದನ್ನು ಕೇಳಿಸುತ್ತಿಲ್ಲ. ಕೆಲವೊಂದು ವಿಷಯಗಳನ್ನು, ಕೆಲವೊಂದು ಮಾತುಗಳನ್ನು ಇಲ್ಲಿ ಮ್ಯೂಟ್ ಮಾಡಿದರೆ, ಕೆಲವೊಂದು ಮಾತುಗಳನ್ನು ಇಲ್ಲಿ ಮಾತಾಡದೆ ಅವಕಾಶ ಕೊಟ್ಟಿದ್ದಾರೆ. ಸದ್ಯ ಗಾರ್ಡನ್ ಏರಿಯಾಗೆ ತಮ್ಮ ಬಟ್ಟೆಗಳನ್ನು ತೆಗೆದುಕೊಂಡು ಈಗ ಶೂ ಹಾಕಿಕೊಂಡು ಪ್ರತಾಪ್ ಮತ್ತು ವರ್ತೂರ್ ಬೇಗ ಬೇಗ ರೆಡಿಯಾಗಿ ಬರ್ತಿದ್ದಾರೆ. ಇನ್ನು ಕಾರ್ತಿಕ್, ವಿನಯ್, ಸಂಗೀತ, ತುಕಾಲಿ ಇವರೆಲ್ಲ ಕೂತ್ಕೊಂಡು ನೋಡ್ತಿದ್ದಾರೆ. ಏನು ಮಾಡ್ತಿದ್ದಾರೆ ಇವರು, ಏನು ಹೇಳಿದ್ದಾರೆ ಇವರಿಗೆ ಅಂತ ಹೇಳ್ತಿದ್ದಾರೆ. ಕೆಲವು ಸರಿ ನೋಡಬೇಕು ಅಂತಂದರೆ ಅವರು ಕೇಳಿರುವಂಥ ಆಸೆಗಳನ್ನು ಈಡೇರಿಸಲು ಗಾರ್ಡನ್ ಏರಿಯಾ ಕರೆದಿದ್ದಾರಾ ಅಥವಾ ಇವರಿಬ್ಬರಲ್ಲಿ ಒಬ್ಬರನ್ನ ಎಲಿಮಿನೇಷನ್ ಮಾಡ್ತಿದ್ದಾರೆ ಎಂಬುದು ಈಗ ಯಕ್ಷ ಪ್ರಶ್ನೆಯಾಗಿ ನಮಗೂ ಕೂಡ ಕಾಡ್ತಿದೆ ಸ್ನೇಹಿತರೆ. ಹೌದು, ಸದ್ಯ ಇವನ್ನೆಲ್ಲ ಈಗ ಎಪಿಸೋಡ್ ಬಂದ ಬಳಿಕವೇ ಗೊತ್ತಾಗಬೇಕಾಗಿದೆ. ವರ್ತೂರ್ ಅಥವಾ ಪ್ರತಾಪ್ ಇಬ್ಬರಲ್ಲಿ ಒಬ್ಬರನ್ನೇ ಎಲಿಮಿನೇಟ್ ಮಾಡ್ಬೋದು ಅಂತಲೂ ಕೂಡ ಅಂದಾಜಿಸ್ಬೋದು. ಹಾಗಾದ್ರೆ ನಿಮ್ಮ ಪ್ರಕಾರ ಯಾರು ಸೇವ್ ಆಗಬೇಕು, ಯಾರು ಹೊರ ಹೋಗಬೇಕು?